ವೈದ್ಯರ ನಿರ್ಲಕ್ಷ್ಯದಿಂದ ಮಕ್ಕಳ ಸಾವು, ಸಂಬಂಧಿಕರ ಆರೋಪ. ಆಸ್ಪತ್ರೆಯ ಉಪಕರಣಗಳನ್ನು ಒಡೆದು ಆಕ್ರೋಶ ವ್ಯಕ್ತಪಡಿಸಿದ್ರು. ವೈದ್ಯರ ನಿರ್ಲಕ್ಷ್ಯಕ್ಕೆ ಮಗು ಸಾವು, ಆಕ್ರೋಶಗೊಂಡ ಸಂಬಂಧಿಕರು ಸಂಕಷ್ಟದಲ್ಲಿ. ಹೌದು, ವೈದ್ಯರ ನಿರ್ಲಕ್ಷ್ಯದಿಂದ ಏಳು ತಿಂಗಳ ಮಗು ಸಾವನ್ನಪ್ಪಿದ ಆರೋಪದ ಮೇಲೆ belagaviಯ ಗೋಕಾಕ್ ನಗರದಲ್ಲಿ ಸಂಬಂಧಿಕರು ಬೀಡುಬಿಟ್ಟಿದ್ದಾರೆ. ಮಹಾಂತೇಶ್ ಕಡಾಡಿ ಅವರ ಖಾಸಗಿ ಆಸ್ಪತ್ರೆಯಲ್ಲಿ ಈ ಒಂದು ಘಟನೆ ನಡೆದಿದೆ. ಶಿವಾನಂದ್ ನಿಂಗಪ್ಪ ಬಡಬಡಿ ಎಂಬುವವರ ಏಳು ತಿಂಗಳ ಮಗು ಶಿವಾನಂದ ನಿಂಗಪ್ಪ ಬಡಬಡಿ ಅವರು ಆರೋಗ್ಯ ಸಮಸ್ಯೆಯಿಂದ ನಾಲ್ಕು ದಿನಗಳ ಹಿಂದೆ ಆಸ್ಪತ್ರೆಗೆ ದಾಖಲಿಸಿದ್ರು. ನಿನ್ನೆ ತಡರಾತ್ರಿ ಮಗುವಿನ ಆರೋಗ್ಯ ತೀವ್ರ ಹದಗೆಟ್ಟಿತ್ತು. ಆಂಬ್ಯುಲೆನ್ಸ್ ತಂದು ಬೇರೆ ಆಸ್ಪತ್ರೆಗೆ ಸಾಗಿಸುವಂತೆ ವೈದ್ಯರು ಸೂಚಿಸಿದ್ರು. ಆಂಬ್ಯುಲೆನ್ಸ್ ಬರುವಷ್ಟರಲ್ಲಿ ಮಗು ಮೃತಪಟ್ಟಿತ್ತು ಎಂದು ವೈದ್ಯರು ತಿಳಿಸಿದ್ದಾರೆ. ಇದರಿಂದ ಕೆರಳಿದ ಪಾಲಕರು ಹಾಗೂ ಸಂಬಂಧಿಕರು ಆಸ್ಪತ್ರೆಯ ಪರಿಕರಗಳನ್ನು ಒಡೆದು ಕಡಾಡಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಕೂಡಲೇ ಸ್ಥಳಕ್ಕೆ ಗೋಕಾಕ್ ನಗರ ಪೊಲೀಸರು ಭೇಟಿ ನೀಡಿ ಪರಿಸ್ಥಿತಿಯನ್ನು ಹತೋಟಿಗೆ ತಂದಿದ್ದಾರೆ. ಗೋಕಾಕ್ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ದೂರು ದಾಖಲಾಗಿದೆ.
ಮೊದಲಾರ ಅದ್ರ ಸತ್ರ ಹೆಂಗಾಗತ್ತೆ, ಈ ಸತ್ರ ಸತ್ರ ಹೆಂಗಾಗತ್ತೆ ಗೊತ್ತಾಗದ ಹೊಟ್ಟಿ ಹೇಳ್ತಾನ ಸುಳಿ ಮಗ. ಅದು ಗೊತ್ತಾಗತ್ತಿಲ್ಲ ಅವ್ನ ಡಾಕ್ಟರ್ ಗೊತ್ತಾಗತ್ತಿಲ್ಲ ಸುಳಿ ಮಗ ಇವಂಗ.
ಏನೇನು ಮಾಡ್ಯಾರ ಕಾಕರ?
ರಾತ್ರಿ
ಹಾಂ ರೀ.
ಇದಾಗಿದ್ರದ ಬೇಲ ಐತ್ರಿ, ರಾತ್ರಿ ಬೇಲ ಐತ್ರಿ, ಅದು ಹಿಂಗಾಗಿದ್ರಿ ರಾತ್ರಿ.
ಹಾಂ ರೀ.
ಈಗ ಸತ್ಯ ಅಂತ ಹೇಳ್ತಾನ. ಬೆಳಗಾವಿಂದ ಅಮೃತ ಗಾಡಿ ತರಿಸ್ತೀವಿ, ತರಿಸ್ಬೇಡಪ್ಪ ಅಂತ ಹೇಳ್ಬೇಕು, ಹೇಳಬಾರ್ದು ಸುಳಿ ಮಗ ಅವ.
ಹಾಂ ರೀ. ಹಾಂ, ಹೇಳ್ಬೇಕು ಹೇಳ್ರಿ.
ಹೇಳ್ಬೇಕಲ್ಲ. ಇಲ್ಲಿ ಗಾಡಿ ಬಂದು ಇತ್ತು ಮಗ ಹೇಳ್ತಾನೆ ಹೇಳ್ತಾನಂದ್ರ ಅವ್ನು ಹೆಂಡತಿ ಕೂತಾನ ಹಡ್ಡಿ ಎಷ್ಟು ಹೊಟ್ಟೆ ತಾಪ ಆಗಬಾರ್ದ್ರಿ. ನಾಲ್ಕು ತಿಂಗಳು ಕೂತ್ರಿ ಸುಳಿ ಮಕ್ಕಳ.
ನಾಲ್ಕು ದಿನ ಆರಾಮ ಐತೆ ಅಂದ್ರಿ ಅವ್ನು. ಅವ್ನು ಮೂರು ದಿವಸ ಮೂರು ಸಲ ಕೇಳ್ರಿ ಅವ್ನು ಹೆಚ್ಚು ಅವ್ನು ಅವ್ನು
ಅಲ್ಲ,
ದಿವಸ ಮೂರು ಸಲ ಕೇಳ್ರಿ, ಆರಾಮ ಐತಂದ್ರಿ.
ಆರಾಮ ಐತೆ ಆರಾಮ ಐತೆ ಅಂದಾರ್ರಿ. ನಿನ್ನೆ ಮೂರ್ ಮೂರ್ ತಾಸಿಗೊಮ್ಮೆ ಹಾಲ್ ಕೊಡ್ಬೇಕಂದಾರ. ಮೂರ್ ತಾಸಿಗೊಮ್ಮೆ ಹಾಲ್ ಕೊಡ್ಬೇಕಂದ್ರ ನೀನ್ ಮೂರ್ ತಾಸಿಗೊಮ್ಮೆ ಹಾಲ್ ಕೊಟ್ಟು ಕೊಡ್ಬೇಕಂದ್ ನಿನ್ನ ನೀನ್ ಹನ್ನೆರಡು ಗಂಟೆಗೆ ಅಂದಾರ ಮಧ್ಯಾಹ್ನ. ಆರಾಮ ಐತಿ ಒಂದು ಎರಡು ಮಾಡೈತೆ ಎರಡು ಹೇಳ್ಯಾರ್ರಿ. ಮೂರ್ ತಾಸಿಗೊಮ್ಮೆ ಹಾಲ್ ಕೊಡ್ಬೇಕಂದ್ರ ನೀನ್ ಹನ್ನೆರಡು ಗಂಟೆಗೆ ಅಂದ್ರ ಆರಾಮದಾನಂತೆ ಸಹಿ ಮಾಡಿಸ್ಕೊಂತಾರ್ರಿ. ಆ ನೀನ್ ಮಧ್ಯಾಹ್ನ ಮುಂಜಾನೆ ಹಾಲ್ ಕೊಟ್ಟು ಬಂದೈತಿ ಹುಡುಗಿ, ಸಂಜೆ ವೇಳೆ ಹಾಲ್ ಕೊಟ್ಟು ಬಂದೈತಿ. ಅವ್ ಹಾಲೆಲ್ಲ ಸ್ಟಾಕ್ ಹಂಗ ಇಟ್ಟಾರ ಅವ್ರ. ಆಮೇಲೆ ರಾತ್ರಿ ಬಿಳಿ ರಕ್ತ ಕಡಿಮೆ ಐತೆ ರಾತ್ರಿ ಹೇಳಿದಾರ ಇವ್ರ. ಇವ್ರು ಆ ಹುಡುಗ ಕೂಸು ಹೆಂಗ್ ಹುಟ್ಟೈತೆ ಅಂದಿಂದ ಇವ್ರು ಹಾಲ್ ಹಾಕಿಲ್ಲ, ಸ್ಟಾಕ್ ಹಂಗ ಇಟ್ಟಾರ ಇವ್ರ. ಒಬ್ಬರು
ನಾ ಹಡತ್ತಂದೆ ನನ್ನ ಮಗ ನನ್ನ ಮಗ ನನ್ನ ಮಗ ನೋಡಿರಲ್ಲ. ನಾ ಡಾಕ್ಟರ್ ಬದುಕಿಸ್ತಾರ ಕರಡಿ ಮಾತೇಶನ ನಾನು ಬದುಕಿಸ್ತಾ ನನ್ನ ಮಗನ ಅಂತ ಅನ್ಕೊಂಡಿದ್ದೆ.
ಇಲ್ಲ ಡಾಕ್ಟರ್ ನಕ್ಕಿ ಇಲ್ಲಿ ನಕ್ಕಿ ಇವು ಎಷ್ಟೊತ್ತಿದ್ರು ಶಿಕ್ಷೆ ಆಗಬೇಕಾ?
ಈ ಕರಡಿ ಮಾತೇಶನ ನನ್ನ ಅಣ್ಣ
ಇವತ್ತಿಂದ ಇವತ್ತಿ ದವಾಖಾನೆ ಬಂದ್ ಆಗ್ಬೇಕಾದ್ರೆ ಇವತ್ತಿನ ದವಾಖಾನೆ ತೆಗಿಯಂಗಿಲ್ಲ ಅದನ್ನ.
ಅಣ್ಣ ನ್ಯಾಯ ದೊರಕಿಸ್ಕೊಡಣ್ಣ
ಜೈಲ್ ಶಿಕ್ಷೆ ಆಗಬೇಕಾದ. ಭಯ ಮುಚ್ಚಿ ಹೋಗ್ಲಿ ಹೋದ್ರ ಇಂಥ ಮಕ್ಕಳ ಎಟ್ಟ ಅನ್ನ ತಿಂತಾನೆ ಇವನು.
ಕೇಳ್ತೀನಿ. ಆ ಸಣ್ಣ ಕಡೆಗೆ ಏನಾದ್ರು ನ್ಯಾಯ ದೊರಕಿಸ್ಕೊಡ್ದಾರ ಈ ಕಡೆ ಮಾತೇಶ ನನ್ನ ಮೇಲೆ. ಈಗ ಸಿ ಬಿ ಐ ತನಿಖೆ ಹಾಕ್ರಿ, ಸಿ I D ತನಿಖೆ ಹಾಕ್ರಿ, ಎಲ್ಲ ಹಾಕ್ರಿ ಅಣ್ಣ. ನಾಲ್ಕು ದಿನ ಆದ್ರೂ ನನ್ನ ಮಗನ ಮಗನ ಮಕ್ಕ ನೋಡಿಲ್ಲ.
ಇದ ಪೊಲೀಸ್ ಮಗ ಇದು ಪರಿ ಮಾಡತ್ತಾರ.
ಹಾ, ನಾನು ಪೊಲೀಸು, ನಾ ಕಾಕಿ ಹಾಕಿದೀನಿ ಅಲ್ಲ, ಪಬ್ಲಿಕ್ ನನ್ನ ಮಗ ಕಡೆ ಹೆಂಗ್ ಮಾಡ್ತಾರ ಅಂತ ಹೇಳಿ ನೋಡೋಣ.
ಇನ್ನು ಪಬ್ಲಿಕ್ ಮಕ್ಕಳು ಹೆಂಗ್ ಮಾಡ್ತಾರ, ನಾವು ಹೆಂಗ್ ನೋಡ್ತಾರ ಇವ್ರ?
ನಾ ಜನಸೇವೆ ಮಾಡ್ತೀವಿ ನಾನು ಕಾಕಿ ಹಾಕೊಂಡು. ನಾನು ಇವ್ರ ಡಾಕ್ಟರ್ ಅಂದ್ರೆ ದೇವ್ರ ತರನ ಟ್ರೀಟ್ ಮಾಡ್ತೀವಣ್ಣ. ಡಾಕ್ಟರ್ ನಮ್ಗೆ ಒಂಥರ ಅಲ್ಲಿ ಏನಂದ್ರ ಅಣ್ಣ ತಮ್ಮ ತರ ರಿಲೇಷನ್ ಐತಣ್ಣ. ಇವ್ರ ನಮ್ಮ ಅಣ್ಣ ಕೈ ಕೊಟ್ಟಂದ್ರ ನಾವ್ ಯಾರ ಕಡೆ ಹೇಳೋಣ? ಅಣ್ಣ ಹೇಳ್ಬೇಕು ಕಾಲೇಡ್ ಮಾತೇಶಣ್ಣ, ಇಲ್ಲಪ್ಪ ನಾನು ನನ್ನ ಮಗನ ನೀನ್ ನೋಡ್ ನೋಡ್ಸ ಅಲ್ಲ, ನನ್ನ ಮಗನ ನೀನ್ ನೋಡಕ್ಕಾಗಲ್ಲ ಅಂತ ಹೇಳ್ಬೇಕಾನೆ.
ಶನಿವಾರ ದಿನ ರಾತ್ರಿ ಆಗೈತ್ರಿ ಇದ. ಎರಡ್ ಕೆಜಿ ಐತೆ.
ಅವ್ರು ಹೇಳಿಲ್ಲಣ್ಣ.
ಏನು ಒಂದ್ ಒಂಬತ್ ನೂರ್ ಗ್ರಾಮ್ ಇಲ್ಲ, ಎಟ್ಟಿಲ್ಲ, ಬರೀ ಎರಡ್ ಕೆಜಿ ಐತಿ ಹುಡುಗ.
ಅಲ್ಲ, ಹೇಳ್ತೀನಿ, ಇವತ್ತು ಬೆಳಿಗ್ಗೆ ಎದ್ದು ನಾ ಹೇಳ್ತೀನಿ, ನಿಮ್ ಕಡೆ ನಿಗಿಸ್ತಾರ ಅಂತ ಕೇಳಿದೆ. ಇಲ್ಲ ರೀ, ಆ ಐಸಿಯುಲಿ ಇಟ್ಟಿದ್ದೀನಿ ಹಂಗ ಹಿಂಗ ತಂದ್ರು. ಆದ್ರೂ ಏನಂದ ತಿರ್ಗಾ ನಿಮ್ ಬೆಳಗಾವ್ ಹೋಯ್ತೇನ್ರಿ ನಾನು ಅಂತಂದಾಗ, ಆ ಸರಿ ಆಯ್ತು, ಆಂಬುಲೆನ್ಸ್ ತರಿಸ್ತೀವಿ ಅಂದ್ರ ವೆಂಟಿಲೇಟರ್ ಬೇಕಂತಂದ್ರು. ಅದಕ್ಕೂ ವೆಂಟಿಲೇಟರ್ನು ಇದು ಮಾಡಿದ್ವಿ. ವೆಂಟಿಲೇಟರ್ ಡಾಕ್ಟರ್ ಬೇಕಂದ್ರು, ಡಾಕ್ಟರ್ ಮೊದ್ಲೇ ಅರ್ಜಿ ಮಾಡಿದ್ವಿ. ಆಮೇಲೆ ಐದು ನಿಮಿಷ ಬಿಟ್ಟು ಎಲ್ಲ ಬಿಲ್ ಎಲ್ಲ ಕಟ್ಸೋಣ ಟೋಟಲ್ ಅದು ಅಲ್ಲ, ಗೌರ್ಮೆಂಟ್
ಬಿಲ್ ಕಟ್ಕೊಂಡ.
ಏನಾಯ್ತು? ಪಿನ್ ಹಾಕಿಲ್ಲ.
ಬಿಲ್ ಹರ್ತದ್ರು ಅಲ್ಲ, ಸಹಿ ಮಾಡಿಸ್ಕೊಂಡು ನಾಲ್ಕು ಸಹಿ ಮಾಡಿಸ್ಕೊಂಡು ಅದ್ರ ಪ್ರಕಾರ ಯಾವುದೇ ಒಂದು ನ್ಯಾಯ ದೊರಕಿಸ್ಕೊಡಿಲ್ಲ. ಲಾಸ್ಟಿಗೆ ಅದು ನಿಮ್ಮ ಮಗ ಡೆತ್ ಆಗಿದೆ ಅಂತ ಹೇಳಿ.
ಹಾ.